ವೀಕ್ಷಕರೇ, JDS ಯುವರಾಜನಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. 37 ವರ್ಷವನ್ನ ಪೂರೈಸಿ 38ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ Nikhil Kumaraswamy. ಎಲ್ಲೆಡೆ ಸಂಭ್ರಮ ಕೂಡ ನಡೀತಾ ಇದೆ. ಅಭಿಮಾನಿಗಳು, ಅವರ ಪಾರ್ಟಿ ವರ್ಕರ್ಸ್ ಎಲ್ಲರೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಯುವರಾಜನ ಬರ್ತ್ಡೇ ಸಂಭ್ರಮವನ್ನು ಮಾಡ್ತಾ ಇದ್ದಾರೆ. ಆದರೆ Nikhil Kumaraswamy ಅವರ ಬಾಳಲ್ಲಿ ನಿಜವಾದ ಸಂಭ್ರಮ ಇದೆಯಾ ಕೇಳಿದ್ರೆ ಈ ಪ್ರಶ್ನೆ ಒಂದು ರೀತಿ ಕ್ವಶನ್ ಮಾರ್ಕ್ ಆಗೇ ಉಳಿದ್ಬಿಡುತ್ತೆ. ಏನ್ರಿ ಸೋಲು? ಒಂದಾಯ್ತು, ಎರಡಾಯ್ತು, ಸತತ ಸತತ ಮೂರು ಸೋಲನ್ನ ಕಾಣ್ತಾರೆ Nikhil Kumaraswamy ಅವರು. ಮಂಡ್ಯ ಚುನಾವಣೆಗೆ ನಿಲ್ತಾರೆ, ಮೊದಲ ಬಾರಿ MP ಎಲೆಕ್ಷನ್ಗೆ ಹೀನಾಯವಾಗಿ ಸೋತು ಬಿಡ್ತಾರೆ ಸುಮಲತಾ ಅವರ ವಿರುದ್ಧ. ಇದೇನು ಮಂಡ್ಯ ಚುನಾವಣೆಯೋ ಅಥವಾ ಇಂಡಿಯಾ ಚುನಾವಣೆಯೋ ಅನ್ನೋ ಮಟ್ಟಕ್ಕೆ ಬೈ ಎಲೆಕ್ಷನ್ ನಡೆದಿತ್ತು. ಆದರೆ ಅಂಥ ಸಂದರ್ಭದಲ್ಲಿ ಯುವರಾಜನಿಗೆ ಪಟ್ಟ ಸಿಗುತ್ತೆ ಅನ್ನೋ ನಿರೀಕ್ಷೆಯನ್ನು ಇಟ್ಕೊಂಡು ಕುಮಾರಸ್ವಾಮಿ ಅವರು ಏನು ಪುತ್ರನನ್ನು ಕಣಕ್ಕಿಳಿಸಿದ್ರು, ಸೊ ಆಗ ಹೀನಾಯ ಸೋಲನ್ನು ಕಾಣ್ತಾರೆ. ಓಕೆ, ಹೋಗ್ಲಿ, ಒಂದು ಸೋಲನ್ನ ಹೇಗೋ ತಡ್ಕೊಬಹುದು. ವಿಧಾನಸಭೆಗೆ ಬರ್ತಾರೆ. ನೆಕ್ಸ್ಟ್ ವಿಧಾನಸಭೆ ಎಲೆಕ್ಷನ್ಗೆ ತನ್ನ ತಾಯಿಯ ಕ್ಷೇತ್ರ ಅನಿತಾ ಕುಮಾರಸ್ವಾಮಿ ಅವರ ಈ ಹಿಂದೆ ಗೆದ್ದಂಥ ಕ್ಷೇತ್ರ ರಾಮನಗರಕ್ಕೆ ಕಾಲಿಡ್ತಾರೆ. ಅಲ್ಲೂ ಕೂಡ Nikhil Kumaraswamy ಅವರಿಗೆ ಗೆಲುವು ಸಾಧ್ಯವಾಗಿಲ್ಲ. ತಾಯಿಯ ಕ್ಷೇತ್ರವನ್ನು ಕಳ್ಕೊಂಡ್ರು. ಇಕ್ಬಾಲ್ ಹುಸೇನ್ ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಓಕೆ, ಎರಡು ಸೋಲೇನೋ ಓಕೆ, ಮೂರನೇ ಬಾರಿ ಆದರೂ Nikhil Kumaraswamy ಗೆಲ್ತಾರೆ ಅಂತ ಚನ್ನಪಟ್ಟಣಕ್ಕೆ ಕಳಿಸಿದ್ರು. ಗೊಂಬೆಗಳ ನಾಡು ಚನ್ನಪಟ್ಟಣ. ಹೇಳಿ ಕೇಳಿ ಕಾಂಗ್ರೆಸ್ನಲ್ಲೂ ಇದ್ದಂಥ, ಬಿಜೆಪಿಯಲ್ಲೂ ಇದ್ದಂಥ, ಎಲ್ಲ ಪಾರ್ಟಿಗಳಿಗೂ ಒಂದು ರೌಂಡನ್ನು ಹೊಡೆದು ಬಂದಂಥ ಯೋಗೇಶ್ವರ್ ಅವರ ವಿರುದ್ಧ ಇದೇ ಕುಮಾರಸ್ವಾಮಿ ಅವರ ಪುತ್ರ, ಇದೇ Nikhil Kumaraswamy ನಿಂತ್ಕೊಳ್ತಾರೆ. ಅಲ್ಲೂ ಕೂಡ ಅಗೈನ್ ಸೋಲಾಗತ್ತೆ. ಅವಮಾನದ ಮೇಲೆ ಅವಮಾನ, ಸೋಲಿನ ಮೇಲೆ ಸೋಲು, ಒಂದಾದ ನಂತರ ಒಂದು ಸೋಲು. ಈ ಸೋಲನ್ನ Nikhil Kumaraswamy ತಡ್ಕೊಂಡೇ ಬಂದಿದ್ದಾರೆ. ಆದರೂ ಕೂಡ ಈ ರಾಜಕಾರಣ ಅನ್ನೋದೇ ಹಾಗೆ ನೋಡಿ, ಎಷ್ಟೇ ಸೋಲಾಗ್ಲಿ ಅಗೈನ್ ನಿಂತ್ಕೊಬೇಕು, ಮತ್ತೆ ಗಟ್ಟಿಯಾಗಬೇಕು, ಮತ್ತೆ ಗೆಲ್ತೀನಿ ಅನ್ನೋ ಛಲ ಬರಬೇಕು, ಮತ್ತೆ ಗೆಲ್ತೀನಿ ಅನ್ನೋ ಉತ್ಸಾಹ ಬರಬೇಕು. ಆ ಹುಮ್ಮಸ್ಸು ರಾಜಕೀಯ ಪ್ರವೇಶ ಮಾಡುವ ಪ್ರತಿಯೊಬ್ಬನಿಗೂ ಇರಬೇಕು. JDS ಯುವರಾಜ ಏನೋ Nikhil Kumaraswamy 37-38 ವರ್ಷದ ಯುವ ನಾಯಕ. ಆರಂಭದಲ್ಲೇ ಆಘಾತ ಅಂತೀವಲ್ಲ, ಹಂಗಾಗೋಯ್ತು ಕುಮಾರಸ್ವಾಮಿ ಅವರ ಪುತ್ರನ ಕತೆ. ಹೇಳಿ ಕೇಳಿ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇದ್ದಂಥವ್ರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿಯ ಮೊಮ್ಮಗ.
ಯಾವುದಿದ್ರೂ ಕೂಡ Nikhil Kumaraswamy ಅವರಿಗೆ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಸೋಲ ಮೇಲೆ ಸೋಲನ್ನ ಕಂಡುಕೊಂಡೇ ಬಂದಿದ್ದಾರೆ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ Nikhil Kumaraswamy ಅವರು 38ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಮುಂದೆಲ್ಲಿ ನಿಖಿಲ್ ಅನ್ನುವ ಪ್ರಶ್ನೆ ಇದ್ದಿದೆ. ಹೋಗ್ಲಿ, 3 ಸೋಲೇನೋ ಆಯ್ತು, ಪಕ್ಷದಲ್ಲಾದರೂ ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆ ಆಯಿತು. ಪಟ್ಟಾಭಿಷೇಕ ಮಾಡಬೇಕು ನಿಖಿಲ್ ಕುಮಾರಸ್ವಾಮಿಗೆ ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆಗಳು ನಡೆದವು. ಆದರೆ ಸತತ ಸೋಲನ್ನ ಕಂಡಂತ ಇಂಥ ನಾಯಕನಿಗೆ ಪಟ್ಟಾಭಿಷೇಕ ಮಾಡಿದರೆ ಅದೇ ಪಾರ್ಟಿಯಲ್ಲಿರುವ ಲೀಡರ್ಗಳು ಒಪ್ತಾರಾ? ಖಂಡಿತ ಒಪ್ಲಿಕ್ಕಿಲ್ಲ. ಹಾಗಾಗಿನೇ ಕುಮಾರಸ್ವಾಮಿ ಅವರು ನಿರ್ಧಾರ ಮಾಡಿದ್ರು, ಸದ್ಯಕ್ಕೆ ಈ ಪಟ್ಟಾಭಿಷೇಕ ಬೇಡ, ಏನು ಯುವ ನಾಯಕ ಅನ್ನುವ ಬಿರುದಿದೆಯಲ್ಲ ಈ ಬಿರುದನ್ನು ಹಾಗೇ ಉಳಿಸ್ಕೊಂಡು ಯುವ ಘಟಕದ ಅಧ್ಯಕ್ಷನಾಗಿ ಮುಂದುವರಿಸಿದ್ರು Nikhil Kumaraswamy ಅವರಿಗೆ. ಆದರೆ ಈಗ ಸಂದರ್ಭ ಹಾಗಿಲ್ಲ, ಬದಲಾಗಲೇಬೇಕು, ಬೇರೆ ಕ್ಷೇತ್ರವನ್ನು ಹುಡುಕಲೇಬೇಕು, ಎಲ್ಲಾದರೂ ಹೋಗಿ ಗೆಲುವನ್ನ ಸಾಧಿಸಲೇಬೇಕು ಅನ್ನೋ ನಿರ್ಧಾರಕ್ಕೆ JDS party ಬಂದಿದೆ. ಅನಿವಾರ್ಯವಾಗಿ Nikhil Kumaraswamy ಅವರು ಮಂಡ್ಯ, ರಾಮನಗರ ಈ ಕ್ಷೇತ್ರವನ್ನು ಬಿಟ್ಟು ಹಳೆ ಮೈಸೂರು ಕಡೆಗೆ ಹೋಗೋದಕ್ಕೆ JDSನ ಕಟ್ಟಾಳು ಮಾಜಿ ಪ್ರಧಾನಿ Nikhil Kumaraswamy ಅವರ ತಾತ ಒಂದು ಪ್ಲಾನ್ ಅನ್ನ ರೂಪಿಸಿದಾರಂತೆ. ಯಾವಾಗಲೂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರ್ತಾರೆ, JDS party ಅನ್ನೋದೇ ಹಾಗೆ, ಅವ್ರದ್ದು ಯೋಚನೆಗಳೆಲ್ಲ ಡಿನ್ನರ್ ಮೀಟಿಂಗ್ನಲ್ಲಿ ಡಿಸೈಡ್ ಆಗುತ್ತೆ, ಪಕ್ಷದ ಕಚೇರಿಯಲ್ಲಿ ಡಿಸೈಡ್ ಆಗಲ್ಲ. ಕುಮಾರಸ್ವಾಮಿ ಅವರು, Deve Gowda ರು, HD Revanna ಅವರು, ಅವರ ಕುಟುಂಬದವರು ಎಲ್ಲಿ ಡಿನ್ನರ್ ಪಾರ್ಟಿ ಸೇರ್ತಾರಲ್ಲ, ಅಥವಾ ಒಂದು ಕಡೆ ಬೇರೆ ಬೇರೆ ಕಡೆ ಮನೆ ಇದೆ, JP ನಗರದಲ್ಲಿ ಕುಮಾರಸ್ವಾಮಿ ಇರ್ತಾರೆ, ಇನ್ನು ಬಸವನಗುಡಿನಲ್ಲಿ ರೇವಣ್ಣ ಅವರು ಇರ್ತಾರೆ, ಇನ್ನು Deve Gowda ಪೆಟ್ರೋಲ್ ಬಂಕ್ ಸಮೀಪ ಅಂದ್ರೆ ಆ ಪ್ರದೇಶದಲ್ಲಿ Deve Gowda ರ ಮನೆ ಇದೆ ಪದ್ಮನಾಭ ನಗರದಲ್ಲಿ. ಸೊ ಎಲ್ಲೋ ಒಂದ್ ಕಡೆ ಊಟಕ್ಕೆ ಸೇರ್ತಾರೆ. ಊಟಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ನಲ್ಲಿ ಮುಂದೆ ಯಾರು ನಾಯಕ ಆಗ್ಬೋದು ಅನ್ನೋದು ಡಿಸೈಡ್ ಆಗತ್ತೆ ಅನ್ನೋದನ್ನು ನಾನು ಹೇಳ್ತಾ ಇಲ್ಲ. ಇದನ್ನ ಯಾವಾಗಲೂ ಅವ್ರದೇ ಪಾರ್ಟಿಯಲ್ಲಿ ಹಿಂದೆ ಇದ್ದಂಥ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಕ್ಕಂಥ ಮಾತು. ಅಂದ್ರೆ JDS party ಇರೋದೇ ಹಂಗೆ, ಕುಟುಂಬದಲ್ಲಿ ನಿರ್ಧಾರ ಆದ್ರೆ ಪಕ್ಷದಲ್ಲಿ ನಿರ್ಧಾರ ಆದಂಗೆ ಅನ್ನೋದು ಮುಖ್ಯಮಂತ್ರಿಗಳ ಮಾತು. ಇದನ್ನ ಯಾವಾಗಲೂ ಅವರು ಮಾತು ಬಂದಾಗ, JDS ಬಗ್ಗೆ ಮಾತು ಬಂದಾಗ ಈ ಮಾತನ್ನು ಹೇಳ್ತಾನೆ ಇರ್ತಾರೆ. ಈಗ ಅಗೈನ್ ನಿಖಿಲ್ ಪಟ್ಟಾಭಿಷೇಕದ ಬಗ್ಗೆ ಅಥವಾ ನಿಖಿಲ್ ಮುಂದಿನ ಕ್ಷೇತ್ರ ಯಾವುದು ಅನ್ನೋದ್ರ ಬಗ್ಗೆ ಡಿನ್ನರ್ ಮೀಟಿಂಗ್ನಲ್ಲಿ ಒಂದಿಷ್ಟು ಯೋಚನೆಗಳಾಗಿದೆಯಂತೆ. Deve Gowda ರ ನಿವಾಸದಲ್ಲಿ ನಡೆದಂತ ಒಂದು ಡಿನ್ನರ್ ಮೀಟಿಂಗ್ ನಿಖಿಲ್ ಪಟ್ಟಾಭಿಷೇಕಕ್ಕೆ ಅಥವಾ ನಿಖಿಲ್ ಮುಂದೆ ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು ಅನ್ನೋದನ್ನ ತಾತ Deve Gowda ರು ಒಂದು ದೊಡ್ಡ ಪ್ಲಾನ್ ಅನ್ನ, ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದಾರಂತೆ. ಹಂಗಾದ್ರೆ Nikhil Kumaraswamy ಈ ಎಲ್ಲ ಕ್ಷೇತ್ರಗಳನ್ನು ಮುಗಿಸಿ ಮತ್ತೆಲ್ಲಿ ಹೋಗ್ತಾರೆ ಅನ್ನೋ ಪ್ರಶ್ನೆಗೆ ಈಗ ಎರಡು ಕ್ಷೇತ್ರಗಳು ನಿಮ್ಮ ಮುಂದೆ ಇದ್ದಾವೆ.
ಹಳೆ ಮೈಸೂರು ಭಾಗಕ್ಕೆ ಹೋಗೋದಕ್ಕೆ, ನಿಖಿಲ್ ಕುಮಾರಸ್ವಾಮಿಯನ್ನ ಕಳಿಸೋದಕ್ಕೆ ಬಹಳ ದೊಡ್ಡ ಮಟ್ಟದ ತಯಾರಿ ಆಗಿದೆಯಂತೆ. Deve Gowda ರು ಇನ್ನೇನು ರಾಜಕಾರಣದಲ್ಲಿ ಬಹಳ ಪಳಗದಂಥವ್ರು. ಹಗಲು ರಾತ್ರಿ ನಿದ್ದೆ ಮಾಡಿದಾಗ ಕೂಡ ಕನಸಿನಲ್ಲೂ ಬಹುಶಃ ರಾಜಕಾರಣವನ್ನೇ ಯೋಚನೆ ಮಾಡ್ತಾರೆ. ಕನಸಿನಲ್ಲೂ ನಮ್ಮಲ್ಲಿ ರಾಜಕಾರಣವನ್ನ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇರೋದಿಬ್ಬರೇ, ಒಂದು Deve Gowda ರು, ಇನ್ನೊಂದು ಸಿದ್ದರಾಮಯ್ಯ ಅವರು. Deve Gowda ರ ಪ್ಲಾನ್ ಏನಿದೆಯಪ್ಪ ಅಂತಂದ್ರೆ, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ ಕಳಿಸಬೇಕು ಅನ್ನೋದು Deve Gowda ರ ಒಂದು ಯೋಚನೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಈಗ ಯಾರಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ GT Deve Gowda ರು. GT Deve Gowda ರಿಗೂ ಪಕ್ಷಕ್ಕೂ ಏನು ಅಂತ ಅವಿನಾಭಾವ ಸಂಬಂಧ ಇದೆಯಾ ಕೇಳಿದ್ರೆ ಅತ್ತೊಂದು ಮುಖ ಇತ್ತೊಂದು ಮುಖ. GT Deve Gowda ರು ಪಕ್ಷದಲ್ಲಿ ಇದ್ದಾರೆಯೇ ಹೊರತು ಮಾತುಗಳು ಯಾವುದು ಪಕ್ಷದ ಬಗ್ಗೆ ಇಲ್ಲ. ಸಿದ್ದರಾಮಯ್ಯ ಅವರು ಸತತವಾಗಿ ಹೊಗಳ್ತಾ ಇದ್ದಾರೆ GT Deve Gowda ರು. ಮೂಡಾ ಕೇಸ್ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಸಮರ್ಥನೆಗೆ ನಿಂತುಬಿಟ್ರು. ಇದೇ Deve Gowda ರು, ಇದೇ HD Kumaraswamy Siddaramaiah ಅವರನ್ನ ವಾಚಾಮಗೋಚರವಾಗಿ ತೆಗಳ್ತಾ ಇದ್ರೆ, ಈ ಕಡೆ ಅದೇ ಪಕ್ಷದ ನಾಯಕ GT Deve Gowda ರು ಇವ್ರನ್ನ ಹೊಗಳಿಕೆ ನಿಂತರು. ಎಲ್ಲ ಒಂದ್ ಕಡೆ ಪಕ್ಷದಲ್ಲಿ ಬಲ ಕಡಿಮೆ ಆದಂಗಾಯ್ತು. ಹಂಗಾಗಂತ ಸಂದರ್ಭದಲ್ಲಿ ಮೈಸೂರಿನಿಂದ ಬಂದಂತ ಒಂದು ಹಗರಣಕ್ಕೆ ಎಲ್ಲ ಒಂದ್ ಕಡೆ ಇವ್ರು ಪುಷ್ಟಿಯನ್ನೇ ಕೊಡ್ಲಿಲ್ಲ GT Deve Gowda ರು. ಸಿದ್ದರಾಮಯ್ಯ ಅಂತ ವ್ಯಕ್ತಿ ಅಂದ್ರೆ ಸೈಟ್ ಹೊಡೆಯುವಂತ ವ್ಯಕ್ತಿ ಅಂತ ನನಗನ್ನಿಸ್ತಾ ಇಲ್ಲ ಅಂದ್ಬಿಟ್ರು GT Deve Gowda ರು. ಸೊ ಈಗ GT Deve Gowda ರ ಕ್ಷೇತ್ರದ ಮೇಲೆ Nikhil Kumaraswamy ಕಣ್ಣಿದೆಯಂತೆ. ಪ್ಲಾನ್ ಯಾರ್ದಪ್ಪ ಕೇಳಿದ್ರೆ ಅಗೈನ್ HD Deve Gowda ರು, Nikhil Kumaraswamy ಅವರ ತಾತನ ಪ್ಲಾನ್. ಇದು ಪ್ಲಾನ್ ಎ. ಪ್ಲಾನ್ ಬಿ ಕೂಡ ಇದೆಯಂತೆ ಇದರಲ್ಲೇ. ಸಾರಾ ಮಹೇಶ್ ಅವರ ಕ್ಷೇತ್ರ KR ನಗರ ಏನಿದೆಯಲ್ಲ, ಕೃಷ್ಣರಾಜ ನಗರ, ಅಲ್ಲಿಗೂ ಕೂಡ ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರಂತೆ ಹಳೆ ಮೈಸೂರು ಭಾಗಕ್ಕೆ ನಿಖಿಲ್ ಅವರನ್ನ ಕಳಿಸೋದಕ್ಕೆ. ಸಾರಾ ಮಹೇಶ್ JDS ಪಾರ್ಟಿಗೆ ಬಹಳ ನಿಷ್ಠರು. Nikhil Kumaraswamy ಅಥವಾ Deve Gowda ರ ಫ್ಯಾಮಿಲಿ ಏನು ಹೇಳುತ್ತೋ ಅದನ್ನು ಕೇಳ್ತಾರೆ. ಸೊ ಸಾರಾ ಮಹೇಶ್ ಅವರ ಕ್ಷೇತ್ರಕ್ಕೆ ಹೋದರೂ ಕೂಡ ನಿಖಿಲ್ ಅಚ್ಚರಿ ಇಲ್ಲ. ಆದರೆ ಇವರಿಬ್ರು ಕೂಡ ಒಪ್ತಾರ ಅನ್ನೋ ಪ್ರಶ್ನೆ. ಸಾರಾ ಮಹೇಶ್ ಅವ್ರನ್ನ ಹೇಗೆ ಒಪ್ಸ್ಬೋದು? GT Deve Gowda ರ ಕತೆ ಹೇಳಿ. GT Deve Gowda ರು ಇದಕ್ಕೆಲ್ಲ ಒಪ್ತಾರಾ ಅಥವಾ ಪಾರ್ಟಿಯಲ್ಲೇ ಉಳಿತಾರಾ ಅನ್ನೋದು ಕೂಡ ಪ್ರಶ್ನೆ. ಕಾಂಗ್ರೆಸ್ಗೆ ಹೋಗ್ತಾರೆ, ಸಿದ್ದರಾಮಯ್ಯ ಅವರು ಬೆನ್ನಿಗೆ ನಿಂತು ಬಿಡ್ತಾರೆ ಅನ್ನೋದು ಕೂಡ ಕೆಲವು ವಲಯದ ಮಾತುಗಳಿದಾವೆ. ಅದೇ ನಾನು ಮೊದಲೇ ಹೇಳ್ದಂಗೆ ಈ ತಾಳಮೇಳ ಯಾಕೋ ಸರಿ ಹೋಗ್ತಾ ಇಲ್ಲ HD Kumaraswamy ಅವರಿಗೆ ಮತ್ತೆ GT Deve Gowda ರಿಗೆ. ಸೊ ಅತ್ತೊಂದು ಮುಖ ಮತ್ತಗೇನ್ ಇತ್ತೊಂದು ಮುಖ. ಸೊ ಹಾಗಾಗಿ GT Deve Gowda ರನ್ನ ಮನವೊಲಿಸ್ತಾರೋ ಅಥವಾ GT Deve Gowda ರ ವಿರುದ್ಧವಾಗಿ ನಿಂತ್ಕೊಳ್ತಾರೋ ಅನ್ನೋದು ಕೂಡ ಈಗಿರುವಂತ ಪ್ರಶ್ನೆ. ಪ್ಲಸ್ ಏನಪ್ಪಾ ಅನ್ನೋದನ್ನು ನೋಡೋದಾದ್ರೆ, ಪಾಸಿಟಿವ್ ಸೈಡ್ ಏನಪ್ಪಾ ಅನ್ನೋದನ್ನ ನೋಡೋದಾದ್ರೆ, ಹಳೆ ಮೈಸೂರು ಭಾಗದಲ್ಲಿ JDSಗೆ ಯಾವಾಗಲೂ ಕೂಡ ಒಂದು ಅಲೆ ಇದೆ, JDS ಅಲೆ. JDS ಮೂಲ ಇರೋದೇ ಹಳೆ ಮೈಸೂರಲ್ಲಿ, ಮಂಡ್ಯ, ಮೈಸೂರು ಈ ಭಾಗದಲ್ಲಿ, ಬಿಟ್ರೆ ಹಾಸನ.
ಸೊ ಹಾಸನಕ್ಕೆ ಕಳಿಸಿದ್ರು ಅಚ್ಚರಿ ಇಲ್ಲ, ರಾಜಕಾರಣದಲ್ಲಿ ಕೊನೆ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು, ಅದು ಬೇರೆ ವಿಚಾರ, ಹಾಸನವನ್ನು ಬದಿಗಿಡೋಣ. ಸದ್ಯಕ್ಕೆ ಎರಡು ಕ್ಷೇತ್ರದ ಮೇಲೆ Nikhil Kumaraswamy ಅವರ ಕಣ್ಣಿದೆ. ಮುಂಬರುವಂತ 28ರ ಎಲೆಕ್ಷನ್ನಲ್ಲಿ Nikhil Kumaraswamy ಒಂದು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ಇನ್ನೊಂದು KR ನಗರ ಕ್ಷೇತ್ರಕ್ಕೆ ಹೋಗುವಂತ ಸಾಧ್ಯತೆಗಳಿದಾವೆ ಅನ್ನೋದು JDS ವಲಯದಿಂದ ಬರ್ತಕ್ಕಂಥ ಮಾಹಿತಿ, ಡಿನ್ನರ್ ಮೀಟಿಂಗ್ನಲ್ಲಿ ಡಿಸೈಡ್ ಆಗಿರುವಂಥ ಮಾಹಿತಿ. ಸೊ ಏನೇ ಇರಲಿ, ಕೊನೆಗಾದರೂ ನಾಲ್ಕನೇ ಬಾರಿಗಾದರೂ Nikhil Kumaraswamy ಗೆಲ್ತಾರ ಅನ್ನೋದು ಪ್ರಶ್ನೆ. 2027ಕ್ಕೆ ರಾಜ್ಯ ರಾಜಕಾರಣಕ್ಕೆ ಮತ್ತಗೇನ್ ಕುಮಾರಸ್ವಾಮಿ ಮರಳ್ತಾರೆ ಅನ್ನೋ ಮಾತು ಕೂಡ ಇದೆ. ಕೇಂದ್ರ ರಾಜಕಾರಣದಲ್ಲಿ ಅವರಿಗೆ ಅಷ್ಟು ಉತ್ಸಾಹ ಇಲ್ವಂತೆ, ರಾಜ್ಯ ರಾಜಕಾರಣದ ಮೇಲೆ ಅವರ ಕಣ್ಣಿರೋದು. ಮತ್ತೆ JDS target ಏನಪ್ಪಾ ಅಂದ್ರೆ ಅದು ಕೂಡ ಅದೇನೆ, 50 ಸೀಟ್ಗಳನ್ನ ಈ ಬಾರಿ ಗೆಲ್ಲಬೇಕು. ಕಳೆದ ಬಾರಿ ಕೇವಲ 19 ಸೀಟ್ಗೆ ಕುಸಿದಿತ್ತು. JDSನ ಶಕ್ತಿ ಇರೋದೆಷ್ಟು ಕೇಳಿದ್ರೆ ಯಾವಾಗಲೂ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ CM ಹೇಳೋದು ಅವ್ರ ಶಕ್ತಿನೇ 30 ಅಂತಾರೆ. ಸೊ ಈ ಬಾರಿ 50 ಅನ್ನ ಇಟ್ಕೊಂಡಿದಾರಂತೆ, 50ರಿಂದ 60 ಸ್ಥಾನಗಳನ್ನ ಗೆಲ್ತೀವಿ ಅನ್ನೋದನ್ನ. ಸೊ ಅದರಲ್ಲಿ Nikhil Kumaraswamy ಈ ಬಾರಿ ಗೆಲ್ಲೇಬೇಕಾದಂತ ಅನಿವಾರ್ಯತೆ ಕೂಡ ಇದೆ. ಯಾಕೆ ಕೇಳಿದ್ರೆ, ಒಂದ್ ಕಡೆ JDSನಿಂದ ಪಟ್ಟಾಭಿಷೇಕ ಆಗಬೇಕು ಅಧ್ಯಕ್ಷ ಗಾದಿಗೆ, ಇನ್ನೊಂದು ಕಡೆ MLA ಆಗದೇ ಇದ್ರೆ ಯಾರೂ ಕೂಡ ಆ ಪಟ್ಟಾಭಿಷೇಕಕ್ಕೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. MLA ಆಗದೇನೆ JDS ಅಧ್ಯಕ್ಷನ ಮಾಡ್ತಾರ ಕೇಳಿದ್ರೆ ಅದು ಕೂಡ ಸಾಧ್ಯತೆ ಬಹಳ ಕಡಿಮೆ ಅಂತಾನೆ ಹೇಳ್ಬೋದು. ಪಕ್ಷದ ವಲಯದಲ್ಲೇ ಇದಕ್ಕೆ ವಿರೋಧ ವ್ಯಕ್ತ ಆಗುತ್ತೆ. ಸೊ ನೋಡೋಣ, ಕೊನೆ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ಕ್ಷೇತ್ರಕ್ಕೆ ಬೇಕಾದ್ರೂ ಹೋಗ್ಬೋದು. ಸದ್ಯಕ್ಕಂತೂ ಈ ಮಾಹಿತಿ ಇದೆ, ಎರಡು ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ ಕುಮಾರಸ್ವಾಮಿ, Deve Gowda ರು ಯೋಚನೆ ಕೂಡ ಅದೇ ಆಗಿದೆ ಅನ್ನೋದು. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೇ ನೀವೇನಾದರೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.